ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸಂಜೆ ಟೀ ಕಾಫಿ ಜೊತೆ ಸವಿಯಲು ಒಂದೊಳ್ಳೆ ಸ್ನ್ಯಾಕ್ಸು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮನೇಲಿರೋ ಪದಾರ್ಥಗಳನ್ನು ಬಳಸಿ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು, ಒಂದು ರೂಪಾಯಿ ಖರ್ಚಿಲ್ದಂಗೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ ಎರಡು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಈಗ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಬಿಳಿ ಎಳ್ಳು ಒಂದು ಸ್ಪೂನು, ಅರಿಶಿನ ಕಾಲು ಸ್ಪೂನಷ್ಟು, ಅಚ್ಕಾರದ ಪುಡಿ ಖಾರಕ್ಕೆ ನೋಡಿಕೊಂಡು ನಾನಿಲ್ಲಿ ಅರ್ಧ ಸ್ಪೂನ್ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಚೆನ್ನಾಗಿ ಕುದಿ ಬಂದ ನಂತರ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಬೇಕು ಉಪ್ಪು. ಈಗ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಎರಡು ಕಪ್ಪು ನೀರು ಹಾಕಿರೋದ್ರಿಂದ ಇಲ್ಲಿ ಒಂದೂವರೆ ಕಪ್ಪಷ್ಟು ಹಿಟ್ಟು ಹಿಡಿಯುತ್ತೆ, ನೋಡ್ಕೊಂಡು ಹಾಕ್ಕೊಳ್ಬೇಕು. ಒಂದೊಂದು ಹಿಟ್ಟು ಸ್ವಲ್ಪ ಜಾಸ್ತಿ ತಗೊಳುತ್ತೆ, ಒಂದು ಸ್ವಲ್ಪ ಕಡಿಮೆ ತಗೊಳುತ್ತೆ ಹಳೆ ಅಕ್ಕಿ ಥರದ್ದಾಗಿದ್ದರೆ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಅಕ್ಕಿ ಹಿಟ್ಟಿದ್ದು ಅಂಗಡಿ ಇದೆ, ಅಂಗಡಿನಲ್ಲೇ ಪಾಕೆಟ್ ಸಿಗುತ್ತೆ. ಇಲ್ಲಾಂದರೆ ಮನೆಯಲ್ಲೂ ಅಕ್ಕಿ ಎಲ್ಲ ತೊಳೆದು ಒಣಗಿಸ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹದ ಗಟ್ಟಿ ಇರಬೇಕು, ತುಂಬ ತೆಳುವಿರಬಾರ್ದು, ಚೆನ್ನಾಗಿ ಬರಲ್ಲ. ಇನ್ನು ಸ್ವಲ್ಪ ಹಿಟ್ಟು ಎಳೆಯುತ್ತೆ. ನೋಡಿ, ಹಾಕಿದ್ದೀನಿ. ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟಿಲ್ದಂಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ಈಗ ಇದಕ್ಕೆ ತಟ್ಟೆ ಮುಚ್ಚಿ ಬಿಡಬೇಕು ಒಂದೆರಡರಿಂದ ಮೂರು ನಿಮಿಷ. ಹಬೆನಲ್ಲೇ ಚೆನ್ನಾಗಿ ಆಗುತ್ತೆ. ನೋಡಿ, ಈಗ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ಈ ಥರ ನಾದ್ಕೊಳ್ಬೇಕು. ಒಂಚೂರು ಗಂಟಿಲ್ದಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ನೋಡಿ ಈ ಥರ ಚಕ್ಲಿ ಒಳ್ಳಿರುತ್ತಲ್ವ, ಅದರಲ್ಲಿ ಸ್ವಲ್ಪ ಎಣ್ಣೆ ಸವರ್ಕೊಳ್ಬೇಕು. ನಾವು ಇದಕ್ಕೆ ಸಣ್ಣದು ಹೋಲ್ ಬರುತ್ತೆ ನೋಡಿ, ಈ ಥರದ್ದು ಈ ಥರ ಮೋಲ್ಡ್ ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಾಗುತ್ತೆ.
ನೋಡಿ, ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಿ ಇದರಲ್ಲಿ ಎಣ್ಣೆಲಿ ಕರೆದ್ರೆ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಈಗ ನಮ್ಗೆ ಯಾವ ಶೇಪ್ ಬೇಕಾದರೂ ಹಾಕ್ಕೊಳ್ಬೋದು. ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಈ ಥರ ಮಾಡೋಕ್ಕಾಗಲ್ಲ, ಎಣ್ಣೆಯಲ್ಲೇ ಡೈರೆಕ್ಟು ಬಿಸಿ ತಗುಲುತ್ತೆ ಅಂದರೆ ಸಪ್ರೇಟಾಗಿ ಒಂದು ಕವರ್ ಮೇಲೆ ಮಾಡಿಕೊಂಡು ಹಾಕ್ಕೊಳ್ಬೋದು, ಅಭ್ಯಾಸ ಇಲ್ಲ ಅಂದರೆ. ನೋಡಿ, ಈ ಥರ ಹಾಕಿದ ನಂತರ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ಬೇಕು. ನಿಧಾನಕ್ಕಾದರೆ ಗರ್ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ನೊರೆ ಎಲ್ಲ ಹೋಗಿ ಈ ಥರ ಬಂದರೆ ಕರೆಕ್ಟಾಗಿ ಆಗಿರುತ್ತೆ. ಈ ಥರ ಕಲರ್ ಬರಬೇಕು. ನೋಡಿ, ಆ ಥರ ಡೈರೆಕ್ಟ್ ಎಣ್ಣೆಗೆ ಹಾಕಲ್ಲ ಅಂದರೆ ಈ ಥರ ಒಂದು ಕವರ್ ಮೇಲೆ ಈ ಥರ ಹಾಕ್ಕೊಂಡು ಆಮೇಲೆ ಎತ್ತಾಕ್ಬೋದು. ಅಭ್ಯಾಸ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ಆಗುತ್ತೆ, ರೆಡಿ ಆಗುತ್ತೆ. ನೋಡಿ, ಕೈಯಲ್ಲೇ ತೆಗ್ದಾಕಿದ್ರು ಏನು ಅಂಟೋದು ಇಲ್ಲ, ಅದೇನು ಶೇಪು ಚೇಂಜ್ ಆಗೋಲ್ಲ. ಅದು ತುಂಬ ಗಟ್ಟಿ ಇದ್ದರೆ ಹಿಟ್ಟು ಆ ಎಳೆಗಳೆಲ್ಲ ಏನೂ ಒಂದಕ್ಕೊಂದು ಅಂಟಲ್ಲ, ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಕುದಿಬೇಕಾದ್ರೆ ಆ ನೊರೆ ಎಲ್ಲ ಕಡಿಮೆ ಆಗಬೇಕು. ಮೇಲೆ ಬಬ್ಬಲ್ಸ್ ಬರುತ್ತಲ್ಲ ಅದೆಲ್ಲ ಕಡಿಮೆ ಆಗಿ ಈ ಥರ ಇದಾದಾಗ ನೋಡಿ ಕರೆಕ್ಟಾಗಿ ಆಗಿರುತ್ತೆ. ಕಲರ್ ಈ ಥರ ಚೇಂಜ್ ಆಗಬೇಕು. ಒಳ್ಳೆ ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿರುತ್ತೆ. ಮಕ್ಕಳೆಲ್ಲ ಸಂಜೆ ಟೈಮಲ್ಲಿ ಸ್ಕೂಲಿಂದ ಬಂದಾಗೆಲ್ಲ ಈ ಥರ ಮಾಡ್ಕೊಳ್ ಮಾಡ್ಕೊಳ್ಬೋದು. ಟೀ ಕಾಫಿ ಜೊತೆನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನೋಡಿ, ದೊಡ್ಡ ಸೈಜ್ದು ಮಾಡ್ಕೊಳ್ಬೋದು. ಒಂದು ಸರಿ ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ಹದಿನೈದು ದಿವ್ಸದ ಗಂಟ ಬರುತ್ತೆ, ಏನು ಮೆತ್ತಗಾಗಲ್ಲ, ಗರ್ಗರಿಯಾಗೇ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾವು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಬೇಯಿಸಿದ್ರೆ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ.
ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಎಷ್ಟು ಪುಡಿ ಪುಡಿ ಆಗುತ್ತೆ. ಸೇಮ್ ಮಿಕ್ಚರ್ ಥರನೇ ಅಷ್ಟೇ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಏನು ಖರ್ಚೇನಿಲ್ಲ, ಮನೆಯಲ್ಲಿರೋ ಪದಾರ್ಥ ಬಳಸೇ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.